ಚಾಲೆಂಜಿಂಗ್ ಸ್ಟಾರ್ Darshan ಅವರು ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಏನೀಗ ಬಂದಿಯಾಗಿರುವಂಥದ್ದು ಸ್ಟೇಷನಲ್ಲಿ K2 ಆರೋಪಿಯಾಗಿ. ಸೊ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಸಾಕಷ್ಟು ಬಾರಿ ಹೇಳ್ಕೊಂಡಿರುವಂಥದ್ದು ಅಂದರೆ ನನಗೆ ಎರಡು ಮುಖಗಳಿದೆ, ನಾನು ಕೆಟ್ಟವನು ಕೂಡ ಜೊತೆಗೆ ಒಳ್ಳೆಯವನು ಕೂಡ ಅನ್ನೋ ಒಂದು ಮಾತನ್ನು ಹೇಳಿರುವಂಥದ್ದು. ಈ ಅವರು ಏನು Arrest ಆದ ಹಿನ್ನೆಲೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ Darshan ಬಗ್ಗೆ ಚಿತ್ರರಂಗದಲ್ಲಿ ಕೆಲವರು ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನ ಆಡಿದರೆ ಇನ್ನು ಕೆಲವರು ಕೆಟ್ಟ ಮಾತುಗಳನ್ನ ಆಡ್ತಿದ್ದಾರೆ. ಸೊ ನಮ್ಮ ಜೊತೆ ಇದೀಗ ನಟರಾದಂಥ ರವಿಚೇತನ್ ಅವರು ಇದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ 250ಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದಾರೆ. ಜೊತೆಗೆ Darshan ಅವರು ಅಂತ ಬಂದಾಗ ನಾವು ಏನೇ ಆಗಲಿ ಫಸ್ಟ್ ಕಾಂಟ್ಯಾಕ್ಟ್ ಮಾಡೋದನ್ನೇ ರವಿಚೇತನ್ ಅವ್ರನ್ನ. ಯಾಕಂದರೆ ಅವರು ತುಂಬ ಸಿನಿಮಾಗಳಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡಿರುವಂಥದ್ದು, ತುಂಬ ಆಪ್ತರು ಕೂಡ. Darshan ಅವರು ಹೇಗೆ ಏನು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಹೀಗಾಗಿನೇ ನಾನಿವತ್ತು ಅವ್ರನ್ನ ಮಾತನಾಡ್ಸೋಕೆ ಬಂದಿರುವಂಥದ್ದು ಈ ವಿಚಾರವಾಗಿ. ಅಂದರೆ Darshan ಅವರು ಹೇಗೆ ಏನು ಅಂದರೆ ಸಾಕಷ್ಟು ಜನ ಕೆಲವೊಬ್ಬರು ಅವ್ರ ಬಗ್ಗೆ ವಿರೋಧವಾಗಿಯೂ ಹೇಳ್ತಿದ್ದಾರೆ, ಕೆಲವೊಬ್ಬರು ಪರವಾಗಿ ಕೂಡ ಹೇಳ್ತಿದ್ದಾರೆ. ಆದರೆ ನಾವು ಎರಡನ್ನೂ ಕೂಡ ಕೇಳಬೇಕಾಗಿರುತ್ತೆ, Darshan ಅವರು ಯಾವ ರೀತಿ ಅಂತ ಅಂತ ಹೇಳ್ಬಿಟ್ಟು. ಸೊ ಚಿತ್ರರಂಗ ಇನ್ನೂ ಕೂಡ ಅವ್ರ ಜೊತೆ ಸಾತಾಗಿ ಅವ್ರಿಗೆ ಸಾಥ್ ಕೊಡ್ತಿದೆ, ಸಾತಾಗಿ ನಿಂತಿದೆ ಕೂಡ. ಅಂದರೆ ಇನ್ನೂ ಅವರು ಆರೋಪಿ, ಅಪರಾಧಿ ಅಲ್ಲ. ಆದರೆ Darshan ಅವರು ಬೇಕು ಅಂತ ಈ ಒಂದು ಘಟನೆಯನ್ನು ಮಾಡಿರೋದಿಲ್ಲ ಅನ್ನೋದು ಹಲವರ ನಂಬಿಕೆ. ಜೊತೆಗೆ ಸಾಕಷ್ಟು ಜನ ಇನ್ನೂ ನಂಬ್ತಿಲ್ಲ ಈ ವಿಷಯವಾಗಿ. ಸೊ ಈಗ ನಮ್ಮ ಜೊತೆ ರವಿಚೇತನ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಈ ಒಂದು ಸುದ್ದಿ, ಯಾಕಂದರೆ ನೀವು ತುಂಬ ಆಪ್ತರು, ನಾವೆಲ್ಲರೂ ಅವ್ರನ್ನ ಒಂದು ಫಂಕ್ಷನ್ನಲ್ಲೋ ಕಾರ್ಯಕ್ರಮದಲ್ಲೋ ಶೂಟಿಂಗಲ್ಲೋ ಎಲ್ಲೋ ಒಂದು ಕಡೆ ನೋಡಿರ್ತೀವಿ ಅಷ್ಟೇ. ಆದರೆ ನೀವು ಯಾವಾಗಲೂ ಅವ್ರ ಪಕ್ಕದಲ್ಲೇ ಕೂತಿದ್ರಿ. ನಾವು ನೋಡೋದಕ್ಕೂ ನೀವು ನೋಡೋದಕ್ಕೂ ಅಜಗಜಾಂತರವಾದ ಒಂದು ಡಿಫ್ರೆನ್ಸ್ ಇರುತ್ತೆ. ಸೊ ನೀವು ಕಂಡಂತಹ Darshan ಬಗ್ಗೆ ಹೇಳೋದಾದರೆ, ಜೊತೆಗೆ ಈ ಸುದ್ದಿ ಕೇಳಿದ್ದಾದ್ಮೇಲೆ ನಿಮಗೆ ಎಷ್ಟು ಶಾಕಿಂಗ್ ಆಗಿತ್ತು ಸರ್?
ಇಲ್ಲ, ನಿಮಗೂ ಜನತೆಗೂ ಹೇಗೆ ಶಾಕಿಂಗ್ ಇತ್ತು, ನನಗೂ ಹಾಗೆ ಆಯಿತು ಅಫ್ಕೋರ್ಸ್. ಯಾಕಂದರೆ Darshan ಅವ್ರನ್ನ ಭಾಳ ಹತ್ರದಿಂದ ನೋಡಿದ್ದೀನಿ. ನಾನು ಕಂಡ Darshan ಇವರಲ್ಲ. ನನಗೆ ಫಸ್ಟ್ ಕೇಳಿದಾಗ ಇದು ಯಾವುದೋ ಸಿನಿಮಾ ಕತೆ ಇರಬೇಕು ಆ ಥರ ಫೀಲ್. ಈಗಲೂ ನಂಬಕ್ಕಾಗ್ತಾ ಇಲ್ಲ, ಯಾಕಂದರೆ ಅಂಥ ವ್ಯಕ್ತಿನೇ ಅಲ್ಲ. ಕೋಪಿಷ್ಟ, ನಾನು ಕೋಪಿಷ್ಟನೇ. ಸೊ ಎಲ್ಲರೂ ಅವ್ರು ಇದ್ರಲ್ಲಿ ಕೋಪಿಷ್ಟ ಇರ್ತಾರೆ, ಬಟ್ ಈ ಮಟ್ಟಿಗೆ ಹೋಗ್ತಾನೆ ಅನ್ನೋದು ನಾನು ನಂಬಂತೂ ನಂಬಕ್ಕಾಗ್ತಾಯಿಲ್ಲ. ಎಲ್ಲೋ ಕೆಟ್ಟಗಳಿಗೆ ಒಂದು ಆಕ್ಸಿಡೆಂಟ್ ಅಂತ ಹೇಳ್ಬೋದು, ಅಥವಾ ಏನೋ ವಾರ್ ಮಾಡಿ ಕಳಿಸಿ ಅಂತ ಹೇಳ್ಬೋದು, ಮತ್ತೆ ಇನ್ನಿರ್ಬೋದು ಏನೋ. ಆಮೇಲೆ ನಾನು ಮಾಧ್ಯಮ ನೋಡ್ತಾ ಹೇಳ್ತಾ ಇದ್ದೀನಿ, ಯಾಕಂದರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ. ಬಟ್ ನನಗೆ ನನ್ನ ಒಡನಾಟ, ನಾನು 25 ವರ್ಷ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಒಂದು ಒಂದು ಅದೇ ಒಂದು ಹೇಳ್ದಲ್ಲ, ಅವ್ರು ಇಷ್ಟು ಜಾಸ್ತಿ ಸಿನಿಮಾ ಮಾಡೋದು ಅವ್ರ ಜೊತೆನೇ. ಆಮೇಲೆ ಜೊತೆಗೆ ನಾನು ಜೊತೆ ಭಾಳ ದಿವಸ ಇದ್ದೀನಿ. ಸೊ ಆ ಒಂದು ನೋಡಿದ್ರೆ Darshan ಅವರು ಏನು ಬಿಂಬಿಸ್ತಾ ಇದ್ದೀರಾ ಟು ಬಿ ಫ್ರ್ಯಾಂಕ್ ಮಾಧ್ಯಮದಲ್ಲಿ ಆ ಥರ ಅಲ್ಲ ಅವರು. ಯಾಕಂದರೆ ನಾನು ತುಂಬ ನೆನಪಿದೆ ನನಗೆ, ಸುಮಾರು ಇನ್ಸಿಡೆಂಟ್ ಇದ್ದಾವೆ. ಒಂದೆರಡು ಹೇಳಬೇಕು ಅಂದರೆ, ಯಾರೋ ಹೇಳಿದ್ರು ಅವರು ಸೆಟ್ಟಲ್ಲಿ ತುಂಬ ಕೋಪಿಟ್ಟಂತೆ, ತುಂಬ ಹೊಡೆದಾಟಂತೆ, ಆಲ್ ಸಿ ಅವೆಲ್ಲ ಸುಳ್ಳು. ನಾನು ಹೇಳ್ತೀನಿ, <clears throat> ಸೆಟ್ಟಿಗೆ ಬಂದರೆ ಅವರು ಸೀದಾ ಕ್ಯಾರವನ್ ಹೋಗಿ ಮೇಕಪ್ ಹಾಕಿ ಕೆಳಗಡೆ ಬಂದ ತಕ್ಷಣ ಸ್ಪಾಟಿಗೆ ಬಂದು ಫಸ್ಟು ಎಲ್ಲ ಸಹ ಕಲಾವಿದರಿಗೆ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ ಹೇಳಿ, ಡೈರೆಕ್ಟ್ರಿಗೂ ನಮಸ್ಕಾರ ಮಾಡಿ, ಕ್ಯಾಮ್ರಾ ನಮಸ್ಕಾರ ಮಾಡಿ, ಶಾಟ್ ಏನು ಅಂತ ಕೇಳ್ತಾರೆ. ಇಂಥ ವ್ಯಕ್ತಿ ಗೊತ್ತಾ? ಆಮೇಲೆ ಸಹ ನಾನು ತುಂಬ ಫೈಟಿಂಗ್ ಮಾಡಿರೋದು ಅವ್ರ ಜೊತೆನೆ. ಎಷ್ಟು ಏಟ್ ತಿಂದಿದ್ದೀನಿ, ಏಟ್ ತಿಂದ್ರೆ ಇದರಲ್ಲಿ ಫೈಟಲ್ಲಿ ಅಂದರೆ ಅವ್ರ ಟೈಮಿಂಗಲ್ಲ. ನಾನು ಈಗಲೂ ಹೇಳ್ತೀನಿ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನು ಜಾಸ್ತಿ ಫೈಟ್ ಮಾಡೋದು ಅವ್ರ ಜೊತೆ ಆಗಿರೋದ್ರಿಂದ ಟೈಮಿಂಗಲ್ಲಿ ಮಾತ್ರ ಎಕ್ಸಲೆಂಟ್ ಪರ್ಸನ್. ಒಂದು ಫೈಟ್ ಟೈಮಿಂಗ್ ಇದೆಯಲ್ಲ, ಎಕ್ಸಲೆಂಟ್. ಒಬ್ಬ ಫೈಟ್ರನ್ನು ಎಷ್ಟು ಚೆನ್ನಾಗಿ ನೋಡ್ಕೊತಾರೆ, ಏಟ್ ಬಿದ್ದನೋ ಓಕೆನಾ ಓಕೆನಾ ಆ ಥರ ಮಾತಾಡ್ತಾರೆ. ಯಾಕಂದರೆ ಸುಮಾರು ಹೀರೋಗಳ ಥರ ಕೆಲಸ ಮಾಡಿದ್ದೀನಿ, ಒಂದು ಫೈಟ್ ನೋಡಿದಷ್ಟು ನಾನು ತಿರುಗಿ ನೋಡಲ್ಲ ನಮ್ಮನ್ನು, ಏನು ಏಟ್ ಬಿತ್ತ ಒಂದು ಮಾತಾಡ್ಸೋದಿಲ್ಲ. ಬಟ್ ಈ ವ್ಯಕ್ತಿ ಬಂದು ಮಾತಾಡಿಸಿ ಹೋಗುವಂಥದ್ದು ಇದೆ. ಆ ಒಂದು ನಾವು ಸಹ ಕಲಾವಿದರು ನೋಡ್ತಾ ಇರ್ತೀವಿ. ಸೊ ಇದು ಸುಮಾರು ಇನ್ಸಿಡೆಂಟ್ಗಳು. ಆಮೇಲೆ ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ ಕೊರೋನಾ ಟೈಮಲ್ಲಿ, ನಿಮಗೂ ಎಲ್ಲ ಗೊತ್ತಿರೋ ವಿಷಯನೇ. ಆಮೇಲೆ ಪ್ರಾಣಿಗಳಿಗೆ ಏನೋ ಗೋದತ್ತೋ ಏನಂತಾರೆ ಅದಕ್ಕೆ ಹೆಲ್ಪ್ ಮಾಡೋದಾಗಲಿ, ಅಡಾಪ್ಟ್ ಮಾಡೋದಾಗಲಿ ಇದೆಲ್ಲ ಮಾಡಿದ್ದಾರೆ.
ಹೆಲ್ಪ್ ಮಾಡೋದು, ಅಡಾಪ್ಟ್ ಮಾಡ್ಕೊಳ್ಳೋದು.
ಆ್ಯಂಡ್ ಎಷ್ಟೋ ಜನ ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಹೆಲ್ಪ್ ಮಾಡಿದ್ದಾರೆ. ನನಗೆ ಗೊತ್ತಿಲ್ಲ, ಎಷ್ಟೋ ಜನ ಆರ್ಟಿಸ್ಟ್ ಬಂದು ನಾನು ಹೇಳೋರು, ಸರ್ thanks ಅಂತ ಹೇಳ್ಬಿಡಿ, ನೀವು ಜೊತೆಲಿ ಇರ್ತಿರಲ್ಲ thanks ಅಂತ ಹೇಳ್ಬಿಡಿ. ಯಾಕೋ ಅಂತಂದೆ. ಹಿಂಗೆ ಸಹಾಯ ಮಾಡೋದು ನಂಗೆ ಅದಕ್ಕೆ ತೊಂದರೆ ಆಯಿತು, ಈ ತೊಂದರೆ ಆಯಿತು, ಹೆಂಗೆ ಗೊತ್ತಾಯ್ತು ಇವ್ರಿಗೆಲ್ಲ? ನಾನು ಕೇಳ್ತಿದ್ದೆ, ಏನು ಬ್ರದರ್ <coughs> ಹೋಗ್ಲಿ ಬಿಡ ಚೇತು ಅಂದರೆ ಈ ಕೈಯಿಂದ ಆ ಕೈಗೆ ಸಹಾಯ ಮಾಡೋದು ಗೊತ್ತಾಗಬಾರ್ದು ಅಂತ ಪಬ್ಲಿಸಿಟಿ ಬೇಕಿಲ್ಲ ಮನುಷ್ಯನಿಗೆ, ಆ ಥರ ಸಹಾಯ ಮಾಡೋರು. ಬಟ್ ಈ ಥರ ಆಗಿರೋ ಇನ್ಸಿಡೆಂಟು ನನಗಂತೂ ನಂಬೋಕೆ ಆಗ್ತದೆ. ಅದು ಇಷ್ಟು ಕ್ರೂರವಾಗಿ ಚಿತ್ರಹಿಂಸೆ ಕೊಟ್ಟು ಸಾಯಿಸೋದು ನನಗೆ ನಂಬೋಕ್ಕಾಗ್ತಿಲ್ಲ. ಏನೋ ಅದೇನೋ ಮೆಸೇಜ್ ಕಳಿಸಿದ್ದಂತೆ, ಅದಕ್ಕೆ ಹಂಗಿದ್ರೆ ಒಂದು ಫೋನ್ ಮಾಡಿ ಅದು ನೋಡ್ರಿ ಅಂತ ಸೈಬರ್ ಕ್ರೈಮ್ಗೋ ಯಾವುದಕ್ಕೋ ಮಾಡಿದ್ರೆ ಆಗಿರೋದು, ಅಥವಾ ಒಂದು ಬ್ಲಾಕ್ ಮಾಡಿ ಬಿಸಾಕಿದ್ರೆ ಆಗಿರೋದು. ಯಾಕಂದರೆ ಈಗ ಸೋಷಿಯಲ್ ಮೀಡಿಯಾ ಎಷ್ಟೊಂದು ಸ್ಟ್ರಾಂಗ್ ಆಗಿದೆ, ಆಮೇಲೆ ಎಲ್ಲ ಕಮೆಂಟ್ ಹಾಕೋರೆ. So you can't satisfy everybody, ಅದನ್ನ ಇಗ್ನೋರ್ ಮಾಡಬೇಕಿತ್ತು. ಬಟ್ ಏನೋ ಆಯಿತು ಒಂದು ಕಮೆಂಟ್, ಅವನು ಏನೋ ಅವ್ನು ತುಂಬ ಕೆಟ್ಟದಾಗೇನೋ ಕಳಿಸಿದಂತೆ, ಅದು ಎಂತನೂ ಕೋಪ ಬರುತ್ತೆ ಅಂತ ಹೇಳಿದ್ದಾರೆ, ಇರ್ಬೋದೇನೋ ಗೊತ್ತಿಲ್ಲ. ಒಂದು ಕಂಪ್ಲೇಂಟ್ ಕೊಟ್ಟರೆ ಮುಗ್ದೋದಲ್ಲ, ಕಾನೂನು ಇತ್ತು, ಅದು ನೋಡ್ಕೊತಾ ಇತ್ತು.